करता है।
Swarved Mahamandir Dham ಅಂದರೆ ಇಲ್ಲಿ ಯೋಗ ಧ್ಯಾನ ಮಂದಿರ.
स्वागत केंद्र में आप सभी दर्शनार्थियों के लिए निःशुल्क प्रसाद की व्यवस्था की गई है।
ಈ ವಿಡಿಯೋ ಪೂರ್ತಿ ನೋಡಿ.
ಮಹಾಮಂದಿರ್,
एवं आयुर्वेद की औषधि प्राप्त कर सकते हैं।
ಖರ್ವೇದ ಮಂದಿರ್
आप सभी दर्शनार्थीगण कृपया कर गीता घर में रखें।
ಒಳ್ಳೆ ಒಂದು ದೇವಸ್ಥಾನ. ಖರ್ವೇದ ಮಹಾಮಂದಿರ್ ತಮ್ಮೆಲ್ಲರಿಗೂ ಇದೇ ರೀತಿ ಶೇರ್ ಮಾಡ್ತಾ ಇರ್ತೀನಿ.
गीता घर की व्यवस्था पहले से ही है। कृपया ध्यान दें, मंदिर परिसर में वीडियो रील्स बनाना वर्जित है।
ತಾವು ನನ್ನ ಚಾನಲ್ಗೆ ಎಲ್ ಯಾರಾದರೂ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಆಲ್ ಸೆಲೆಕ್ಟ್ ಮಾಡಿ ಎಲ್ಲ ವಿಡಿಯೋ ಹೊಸದಾಗಿ ತಮಗೆ ನೋಟಿಫಿಕೇಷನಿಂದ ಬರ್ತಾ ಇರ್ತಾವ.
मंदिर दर्शन के पश्चात बाहर जाने विकास द्वार की The Swarved Mahamandir Dham is available on all occasions and devotees.
ನೋಡಿ, ಖರ್ವೇದ ಮಹಾಮಂದಿರ್
At the Swagat Kendra, free offering of prasad has been arranged for all of you.
ಒಳ್ಳೆಯ ಒಂದು content ಕೊಡ್ತೀನಿ ತಮಗೆ. ಈ ಇಡುವೆ ಪೂರ್ತಿ ನೋಡಿ.
Here you can learn about the spiritual essence of the Sarved, the spiritual
ಮುಂದಿನ ಇಡುವೆ.
ಬನ್ನಿ ನೋಡೋಣ.
essence of Ved Mahamandir Dham and learn the divine art of meditation in this thirty minutes free of cost.
ಹತ್ರ ಬಂದೆವು. ಒಳ್ಳೆ ಚೆನ್ನಾಗಿ ಐತಿ. ಇದು ಎಲ್ಲಪ್ಪ ಅಂದರೆ Varanasi Swarved Mahamandir Dham ವಾರಣಾಸಿಯಲ್ಲಿ ಇರುವುದು.
Nearby, you will find the Museum Seva where you can obtain the Swarved scripture, other literature.
ಇದರದ್ದು ಕಟ್ಟಡ ನೋಡಿ, ಮೂವತ್ತೈದು ಕರೋಡ. ಅಷ್ಟೊಂದು ಒಳಗಡೆ ಬಹಳ ಶೃಂಗಾರವಾದ ಚಿತ್ರಕಲೆ, ಕಾಲಮ್ಗಳು ಯಾವ ರೀತಿ ಇದ್ದಾವ, ಎಷ್ಟೊಂದು ಡಿಸೈನ್ ಮಾಡಿದಾರ ನೋಡಿ. ಪೂರ್ತಿ ಇಡಿವೆ ನೋಡಿ, ಗೊತ್ತಾಗ್ತದ.
ಸರ್ವೇದ್ ಮಂದಿರ್, ಸರ್ವೇದ್ ಮಹಾಮಂದಿರ್
ಯೋಗ ಜ್ಞಾನ ಮಂದಿರ ಒಳಗಡೆ ಯೋಗ ಜ್ಞಾನ ಅಂದರೆ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಜನ ತಳಗಡೆ ಕುತ್ಕೊಂಡು ಯೋಗಾಸನ ಮಾಡ್ತಾ ಇರ್ತಾರಲ್ಲಿ.
ಧ್ಯಾನ ಮಾಡುವುದಿಲ್ಲ. ಸರ್ವೇದ ಮಹಾಮಂದಿರ ಅಂದರೆ ಕೊಂಡು ಧ್ಯಾನ ಮಾಡೋದು.
ಯೋಗ ಜ್ಞಾನ ಮಂದಿರ
ಸರ್ವೇದ ಶ್ರೀ ಪರಮಾತ್ಮಂದು
ಇದು ಬಹಳ ಒಂದು ನಮ್ಮ ಭಾರತದಲ್ಲಿ ದೊಡ್ಡದಾದಂಥ ಸರ್ವೇದ ಮಹಾಮಂದಿರ ಧಾಮ.
ಈ ಥರ ಧ್ಯಾನ ಮಾಡುವ ಮಂದಿರ ಇದು. ಎಲ್ಲರೂ ಧ್ಯಾನ ಮಾಡ್ತಾ ಇದ್ದಾರೆ. ನಾವು ಮಾಡಬೇಕಾಗಿತ್ತು. ಐದು ದಿನದ ಜರ್ನಿ ಇದ್ದ ಸಲುವಾಗಿ ನಮಗೆ ಮಾಡೋಕ್ಕೆ ಸ್ವಲ್ಪ ಇದು ಆಗಲಿಲ್ಲ.
ಒಳ್ಳೆಯ ಕಟ್ಟಡ, ಅದೇನು ನೋಡಬೇಕು. ಶ್ರೀ ಸದಾಪಾಲ್ ಗುರೂಜಿಯವರು ಇದ್ದಾರೆ.
ಒಳಗಡೆ ಧ್ಯಾನ ಮಾಡ್ತಾ ಇದ್ದಾರೆ ಪರಮಾತ್ಮನ ಒಂದು ಸ್ವರೂಪ ಎಲ್ಲ
ಅವ್ರದ್ದು ಇಂದಿನ ಕಲಿಯುಗದಲ್ಲಿ ಯಾವ ರೀತಿ ಯೋಗಾಸನ ಮಾಡ್ತಾರೆ, ಒಂದು ಅಷ್ಟೊಂದು ಶಕ್ತಿ ಏನದ ಅನ್ನೋದು ನೋಡೋಣ ಬನ್ನಿ.
ನೋಡಿ. ಅಷ್ಟು ಸರ್ವೇದ ಮಹಾಮಂದಿರ ಬಹಳಷ್ಟು ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ಕಣ್ಣು ಸಾಲಾರ್ದಷ್ಟು ನೋಡುವಂಥ ಒಂದು ಶಕ್ತಿ ಸರ್ವೇದ ಮಹಾಮಂದಿರ್.
ಪೂರ್ತಿ ವಿಡಿಯೋದಲ್ಲಿ ಗೊತ್ತಾಗ್ತದೆ. ಇದರದ್ದು ಕಟ್ಟಡದು ಇಪ್ಪತ್ತು ವರ್ಷ ತನಕ ಕಟ್ಟಡ ಆಗ್ತಾ ಇದೆ.
ನೋಡಿ, ಎಷ್ಟು ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ.
ಆದ್ರೂ ಇನ್ನೂ ಮುಗುದಿಲ್ಲ, ಇನ್ನೂ ಒಳಗಡೆ ಡಿಸೈನ್ ಮಾಡ್ತಾ ಇದ್ದಾರೆ. ಕಾಲಮ್ಗಳು ಅಷ್ಟೊಂದು ಅತೀ ಸುಂದರವಾದ ಸದಾಪಾಲರು ಗುರುಜಿಯವ್ರದ್ದು ಮೂರ್ತಿ ಇದು ಮಾಡಿದ್ದಾರೆ.
ಸರ್ವೇದ್ ಮಹಾಮಂದಿರ್, ಸರ್ವೇದ್ ಮಹಾಮಂದಿರ್.
ಮೇಲೆ ಎಲ್ಲ ಕಡೆ ಡಿಸೈನ್, ಎಲ್ಲಿ ನೋಡೋದಲ್ಲ ಅಲ್ಲಿಗ ನೋಡಿ. ಕಾಲಮ್ಗಳು ಯಾವ ರೀತಿ ಇದ್ದಾವೆ ಅದು ಗುರುತೇ ಸಿಗಬಾರ್ದು. ಅಷ್ಟೊಂದು ಈ ಕನ್ನಡಿ ಚಿತ್ರದಂತ ತೆಗೆದು ಬಿಟ್ಟಿದ್ದಾರೆ ಅದರಲ್ಲಿ ನೋಡಿ. ಮೇಲೆ ಇನ್ನೂ ವರ್ಕ್ ನಡೆದದ, ಎಲ್ಲ ಕಡೆಗೆ ಇನ್ನೂ ಮುಗುದಿಲ್ಲ, ಇನ್ನೂ ಮುಗಿಯಲ್ಲಂತೆ, ಇನ್ನೂ ಎರಡು ಮೂರು ವರ್ಷ ಮುಗಲ್ಲ ನೋಡಿ. ಅಷ್ಟೊಂದು ಡಿಸೈನ ನೋಡ್ಬೇಕಂದ್ರೆ ಕಣ್ಣು ತುಂಬ ಸಾಲಾರ್ದು. ಕೆಳಗಡೆ ನಮಗೆ ಬಿಡಲಿಲ್ಲ. ನೀವು ಇಲ್ಲಿ ಒಳಗಡೆ ಯೋಗ ಧ್ಯಾನ ಮಾಡ್ತಾ ಅಂದರೆ ನಿಮಗೆ ತೆಳಗೆ ಬಿಡ್ತೇವಂದರು. ನಮಗೆ ಏನು ಮಾಡ್ತೀರಿ ಬಿಡ್ರಿ, ಟೈಮ್ ಆಗ್ಯದ ಅಂಥೇಳಿ ನಾವು ಯೋಗ ಮಂದಿರಕ್ಕೆ ಕೆಳಗಡೆ ಹೋಗಲಿಲ್ಲ. ಹತ್ತಿಪ್ಪತ್ತು ಸಾವಿರ ಜನ ಕುತ್ಕೊಂಡು ಯೋಗ ಜ್ಞಾನ ಮಂದಿರ ಒಳಗಡೆ ತೆಳಗೆ ಕೂತ್ಕೊಂಡು ಯೋಗ ಧ್ಯಾನ ಮಾಡ್ತಾರೆ. ಇಪ್ಪತ್ತು ವರ್ಷ ಆದ್ರೂ ಇನ್ನೂ ಕಟ್ಟಡ ಮುಗುದಿಲ್ಲ ಅಂತ. ಅಷ್ಟೊಂದು ಒಳ್ಳೆ ಕಟ್ಟಡ, ನಮ್ಮ ಇಂಡಿಯಾದಲ್ಲೇ ನಂಬರ್ ಒನ್ ಅಂತ ಹೇಳ್ತಾ ಇದ್ರಲ್ಲಿ ಗುರೂಜಿಯವರು. ಮತ್ತು ಎತ್ತರಕ್ಕೆ ಒಂದು ನೂರ ಎಂಬತ್ತು ಫೀಟ್ ಎತ್ತರ, ಅಷ್ಟೊಂದು ಎತ್ತರ. ಹೀಗೆ ಸಾಯಂಕಾಲ ನೋಡಬೇಕು, ಈಗ ಸ್ವಲ್ಪ ಕತ್ತಲೆ ಆಗ್ತಾ ಇದೆ, ಆರು ಗಂಟೆ. ಸಾಯಂಕಾಲ ನೋಡಿದಾಗೆ ಲೈಟಿನ ಡಿಸೈನ್ ಪೂರ್ತಿ ಡಿಸೈನ್ ಬರ್ತದೆ. ಈಗ ಲಾಸ್ಟಿಗೆ ನೋಡಿ ಗೊತ್ತಾಗ್ತದೆ. ಇಲ್ಲಿ ಒಳಗಡೆ ಆಯುರ್ವೇದಿಕ್ಕೂ ಸಿಗ್ತದಂತ ಅವ್ರ ಹತ್ರ. ಪ್ರತಿಯೊಂದು ಮನುಷ್ಯನಿಗೆ ಆಯುರ್ವೇದಿಕ್ ಸಿಗ್ತದೆ. ಕಟ್ಟಡ ಇನ್ನೂ ಮುಗುದಿಲ್ಲ, ಇನ್ನೂ ಕೆಲಸ ಭಾಳಷ್ಟಿದೆ. ಆದ್ರೂ ಈ ಸದ್ಯ ನೋಡುವ ಹಾಗೆ ಕಟ್ಟಡ ಮಾಡಿದ್ದಾರೆ. ಒಳಗೆ ಡಿಸೈನು ಜಾಸ್ತಿ ಮಾಡುವಂಥ ಇನ್ನೂ ಕೆಲಸ ಇದೆ. ನೋಡಿ, ಸ್ವಲ್ಪ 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 ಲೈಟು ಡಿಸೈನ್ ಬರ್ತಾ ಇದೆ. ಇನ್ನೂ ಆರೂವರೆ ಏಳು ಗಂಟೆ ಆದಂಗೆ ಆದಂಗೆ ಫುಲ್ ಕಲರ್ ಚೇಂಜ್ ಆಗಿಬಿಡ್ತದೆ. ಹಾಗೆ ಸುತ್ತ ಇದೇ ರೀತಿ ಮಾಡಿದ್ದಾರೆ. ಈ ಸ್ವಲ್ಪ ಐದಾರು ಅಡಿ ನೀರು, ಅಗಲ ಉದ್ದಕ್ಕೆ ಪೂರ ಸುತ್ತು ಆನೆ ಚಿತ್ರ, ಸಿಂಹ ಚಿತ್ರ, ಪ್ರತಿಯೊಂದು ಪ್ರಾಣಿ ಪಕ್ಷಿಯ ಚಿತ್ರ ಮಾಡಿ ಅದನ್ನು ಸೈಡಿಗೆ ಮಾಡಿಬಿಟ್ಟಿದ್ದಾರೆ.
ಶಿಲ್ಪಕಲೆ ಶಿಲ್ಪಕಲೆ.
ಅದರ ಪಕ್ಕಕ್ಕೆ ನೀರು, ಯಾರು ಹೋಗಬಾರ್ದು ಅಲ್ಲಿಗೆ ಅಂತೇಳಿ. ನೋಡಿ ಡಿಸೈನ್ ಹೆಂಗೈತಿ ಈಗ. ಅಷ್ಟೊಂದು ಕಲರ್ ಡಿಸೈನ್ ಅಂದರೆ ನೋಡೋಕ್ಕೆ ಇನ್ನೂ ಜಾಸ್ತಿ ಕಲರ್ ಆಗ್ತದೆ. Thank you, bye.